ನಮ್ಮ ಜೀವನದಲ್ಲಿ ನಿಜವಾದ ಸೋಲು ಅಂದ್ರೆ ಸೋಲಿನ ಭಯದಿಂದ ಯಾವ ಪ್ರಯತ್ನವನ್ನೂ ಮಾಡದೇ ಇರೋದು. ಸೋಲು ಅನ್ನೋದು ನಮ್ಮ ಅರ್ಹತೆಯನ್ನ ಅಳತೆ ಮಾಡೋದಿಲ್ಲ. ನಾವು ಸೋತಾಗ ಹಾದಿಯಲ್ಲಿ ನಾವು ಏನನ್ನ ಕಲಿತ್ವಿ ಹಾಗೂ ನಮ್ಮ ಮುಂದಿನ ಜೀವನಕ್ಕೆ ಅದನ್ನ ನಾವು ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ನಾವು ಸೋತ್ವಿ ಅಂದ್ರೆ ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಇನ್ನು ಗುರಿಗಳನ್ನ ಹಾಕೊಳ್ತಾ ಇದ್ದೀವಿ, ಪ್ರಯತ್ನ ಪಡ್ತಾ ಇದ್ದೀವಿ, ಆ ನಿಟ್ಟಿನಲ್ಲಿ ಪರಿಶ್ರಮವನ್ನ ವಹಿಸ್ತಾ ಇದ್ದೀವಿ ಅನ್ನೋದೇ ಅದರ ಅರ್ಥ. ಉದಾಹರಣೆಗೆ ಆ, ನಾವು ಒಲಿಂಪಿಕ್ಸ್ನಲ್ಲಿ ನೋಡುವಂತಹ ಕ್ರೀಡಾಪಟುಗಳು, ಅಥ್ಲೀಟ್ಗಳು ತಮ್ಮ ಜೀವನ ಪರ್ಯಂತವಾಗಿ ಅವರು ಪರಿಶ್ರಮವನ್ನು ವಹಿಸಿ ಕೇವಲ ಕೆಲವೇ ಕೆಲವು ಸೆಕೆಂಡುಗಳಲ್ಲಿ, ಕ್ಷಣ ಮಾತ್ರದಲ್ಲಿ ವೈಫಲ್ಯತೆಯನ್ನ ಅನುಸರಿಸಿರ್ತಾರೆ. ಆದರೆ ಅವರು ಅಲ್ಲಿಗೆ ತಮ್ಮ ಪ್ರಯತ್ನವನ್ನ ಬಿಟ್ಬಿಡೋದಿಲ್ಲ, ಖಿನ್ನರಾಗೋದಿಲ್ಲ, ಜೀವನದಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳೋದಿಲ್ಲ. ಮತ್ತೆ ನಾಲ್ಕು ವರ್ಷಗಳ ಕಾಲ ಕಠಿಣ ಪರಿಶ್ರಮದಿಂದ ತರಬೇತಿಯನ್ನ ಹೊಂದಿ ಮತ್ತೆ ಮುಂದಿನ ಒಲಿಂಪಿಕ್ಸ್ಗೆ ಹಾಜರಾಗ್ತಾರೆ. ಅದು ನಿಜವಾದ ಸಾಧಕರ ಒಂದು ಮನಸ್ಥಿತಿಯನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಬೇಕಾದಂಥದ್ದು.